25 ವರ್ಷಗಳ ಹಿಂದೆ ರಘುರಾಮ್ ಮತ್ತು ಕೌಶಲ್ಯ ತಾವು ಇರುವ ಗ್ರಾಮದಿಂದ ಪಟ್ಟಣಕ್ಕೆ ಕೆಲಸವನ್ನು ಹುಡುಕಿಕೊಂಡು ತಮ್ಮ ಮಕ್ಕಳೊಂದಿಗೆ ಪಟ್ಟಣಕ್ಕೆ ಬಂದು ಸೇರಿದ್ರು. ಕೌಶಲ್ಯನ ಅದೃಷ್ಟ, ರಘುರಾಮ್ ಕಷ್ಟ, ಇದೆಲ್ಲವೂ ಸೇರಿ ಅವರು ಒಂದು ಸಣ್ಣ ವ್ಯಾಪಾರವನ್ನು ಮಾಡಿ ಲಾಭವನ್ನು ಸಂಪಾದನೆ ಮಾಡಿದ್ರು. ಆ ಸಿಟಿಯಲ್ಲೇ ರಿಚ್ ಫ್ಯಾಮಿಲಿಯಲ್ಲಿ ಇವರು ಕೂಡ ಒಬ್ಬರಾದ್ರು. ಮಕ್ಕಳು ಬೆಳೆದು ದೊಡ್ಡವರಾದರು. ತನ್ನ ತಂದೆಯ ಜವಾಬ್ದಾರಿಯನ್ನು ಮಕ್ಕಳು ಕೂಡ ತೆಗೆದುಕೊಂಡ್ರು. ಈ 25 ವರ್ಷಗಳಲ್ಲಿ ಕೌಶಲ್ಯ ತುಂಬಾನೇ ಬದಲಾದರು. ಹೀಗಿರುವಾಗ ಒಂದು ದಿನ ರಘುರಾಮ್, ಕೌಶಲ್ಯ ಎಲ್ಲಿದೀಯಾ? ತಲೆ ತುಂಬಾ ನೋವಾಗ್ತಿದೆ, ಒಂದು ಕಾಫಿ ತಗೊಂಬಾ. ಕೌಶಲ್ಯ, ನಾನು ಹೇಳೋ ಮಾತು ಕೇಳ್ತಾ ಇದೀಯಾ ಇಲ್ವಾ? ಇಷ್ಟಕ್ಕೂ ನೀನು ಎಲ್ಲಿದೀಯಾ? ಏ ರಾಕೇಶ್, ನಿಮ್ಮಮ್ಮ ಎಲ್ಲೋ ಕರೆದ್ರೂ ಬರ್ತಾ ಇಲ್ಲ. ಓ ಡ್ಯಾಡಿ, ಅದಾ ಅಮ್ಮ ಲೇಡೀಸ್ ಕ್ಲಬ್ಬಲ್ಲಿ ಇವತ್ತೇನೋ ಫಂಕ್ಷನ್ ಇದೆ ಅಂತ ಅವರು ಆವಾಗಲೇ ಹೊರಟೋದ್ರು. ಪದೇ ಪದೇ ನಿಮ್ಮ ಡ್ಯಾಡಿ ಜೊತೆ ಹೇಳು, ನನಗೆ ಪದೇ ಪದೇ ಕಾಲ್ ಮಾಡಿ ಡಿಸ್ಟರ್ಬ್ ಮಾಡೋದು ಬೇಡ, ಊಟ ಬೇಕಂದ್ರೆ ಆನ್ಲೈನ್ ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡಿಕೊಂಡು ತಿನ್ಲಿ ಅಂತ ಹೇಳಿದ್ರು. ನಿಮ್ಮಮ್ಮ ತುಂಬಾನೇ ಬದಲಾದ್ಲು ಕಣೋ, ಪದೇ ಪದೇ ಕ್ಲಬ್ಬಿಗೆ ಹೋಗೋದು, ಫ್ರೆಂಡ್ಸ್ ಜೊತೆ ಸೇರಿ ಟ್ರಿಪ್ಪಿಗೆ ಹೊರಟೋಗೋದು, ನನ್ನ ಜೊತೆ ಹೇಳೋದಿಲ್ಲ. ವಾರದಲ್ಲಿ ಪದೇ ಪದೇ ಏನೋ ಈವೆಂಟ್ಸ್ ಅಂತ ಹೊರಗಡೆ ಹೋಗೋದು, ಆಮೇಲೆ ನನ್ನ ಹೊಟ್ಟೆ ತಾಳ ಹಾಕುವ ರೀತಿ ಮಾಡೋದು, ಇದೇ ಕೆಲಸನೇ ಅವಳಿಗಾಗ್ಬಿಟ್ಟಿದೆ. Don't feel daddy, ನಾನು ನನಗೋಸ್ಕರ ಪಿಜ್ಜಾ ಬರ್ಗರ್ನ ಆರ್ಡರ್ ಮಾಡಿದ್ದೀನಿ, ನಿಮಗೂ ಬೇಕಂದ್ರೆ ಹೇಳಿ, ನಿಮಗೂ ಸೇರಿಸಿ ಆರ್ಡರ್ ಮಾಡ್ತೀನಿ. ಬೇಡಪ್ಪ ಬೇಡ, ನನಗೆ ಯಾವ ಪಿಜ್ಜಾ ಬರ್ಗರು ಏನೂ ಬೇಡ, ನನಗೆ ಇವಾಗ ಒಂದು ಗ್ಲಾಸ್ ಹಾಲು ಸಿಕ್ಕಿದ್ರೆ ಸಾಕು, ಅದನ್ನ ಕುಡಿದು ನಿದ್ರೆ ಮಾಡ್ತೀನಿ ಹಾಗೆ ಅಂತ ಹೇಳಿ ಅಲ್ಲಿಂದ ಹೊರಟು ಬಂದ. ಆ ದಿನ ಕೌಶಲ್ಯ ಯಾವಾಗ್ಲೂ ಬರುವುದಕ್ಕಿಂತ ಸ್ವಲ್ಪ ತಡವಾಗಿ ಮನೆಗೇನೆ ಬಂದ್ಲು. ಏನಮ್ಮ, ನಿಮ್ನ ನೋಡ್ತಾ ಇದ್ರೆ ತುಂಬಾ ಟಯರ್ಡ್ ಆಗಿರುವ ಹಾಗಿದೆ. ಹೌದು ಕಣೋ, ಇವತ್ತು ಪಾರ್ಟಿ ತುಂಬಾ ಚೆನ್ನಾಗಿತ್ತು, ಅಲ್ಲೇ ನನಗೆ ತುಂಬಾನೇ ಟಯರ್ಡ್ ಆಗ್ಬಿಡ್ತು. ಯಾಕೆ ಕೌಶಲ್ಯ, ಅಷ್ಟೊಂದು ಟಯರ್ಡ್ ಆಗಿ ಪಾರ್ಟಿಗೆ ಹೋಗ್ಬೇಕಾದ ಅವಶ್ಯಕತೆ ಏನಿದೆ? ಯಾಕೆ ಹೋಗಿದ್ದು ನೀನು? ಹೀಗೆ ನಾಲ್ಕು ಗೋಡೆಗಳ ಮಧ್ಯೆ ಮನೆಯಲ್ಲೇ ಕೂತ್ಕೊಂಡಿದ್ರೆ ಹೇಗೆ ರೀ? ಹೀಗೆ ಪಾರ್ಟಿಗೆಲ್ಲ ಹೋದ್ರೆ ತಾನೇ ನಮಗೂ ಕೂಡ ಉತ್ಸಾಹ ಆಗಿರುತ್ತೆ. ಈ ಸಿಟಿ ಲೈಫಿಗೆ ಬಂದು ಎಷ್ಟು ದಿನಗಳಾಯಿತು, ಆದ್ರೂ ಕೂಡ ನೀವು ಎಲ್ಲೂ ಹೊರಗಡೆ ಹೋಗೋದಿಲ್ಲ. ನನ್ನ ಹಾಗೆ ಪಾರ್ಟಿಗೆಲ್ಲ ಹೋಗಿ ಬರ್ಬೇಕು ರೀ. ನಿನ್ನ ಪಾರ್ಟಿ ಗೀರ್ಟಿ ಎಲ್ಲನೂ ಸರಿ, ನನಗೆ ಚೆನ್ನಾಗಿ ಅಡಿಗೆ ಮಾಡಿಕೊಟ್ಟು ಎಷ್ಟೊಂದು ದಿನಗಳಾಯಿತು. ಹೀಗೆ ಪಾರ್ಟಿಗೆ ಅಂತ ಹೋದ್ರೆ ನನ್ನ ಹೊಟ್ಟೆಗೆ ಏನ್ ಮಾಡೋದು? ಏನ್ರಿ ನೀವು ಮಾತಾಡೋದನ್ನ ನೋಡಿದ್ರೆ ನನ್ನ ಇವಾಗ್ಲೇ ಹೋಗಿ ಅಡಿಗೆ ಮಾಡ್ಲಿಕ್ಕೆ ಹೇಳುವ ಹಾಗಿದೆ. ನನ್ನಿಂದ ಅಡಿಗೆ ಎಲ್ಲ ಮಾಡ್ಲಿಕ್ಕಾಗಲ್ಲಪ್ಪ, ನನಗಿವತ್ತು ತುಂಬಾನೇ ಟಯರ್ಡ್ ಆಗಿದೆ. ನಿಮಗೇನಾದ್ರೂ ಬೇಕಂದ್ರೆ ಸ್ವಿಗ್ಗಿಯಲ್ಲಿ ಆರ್ಡರ್ ಮಾಡ್ಕೊಂಡ್ ತಿನ್ನಿ.
ಹಾಗೆ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ರಘುರಾಮ್ ಪಾಪ ತಿನ್ಲಿಕ್ಕೆ ಏನೂ ಸಿಗದೆ ಆಫೀಸಿಗೆ ಹೋಗೋಣ ಅಂತ ಆಫೀಸಿಗೆ ಹೊರಟು ಹೋದ. ಅವನು ಆಫೀಸಿಗೆ ಹೋದ ನಂತರ ರಾಜೇಶ್ ಮತ್ತು ರಾಕೇಶ್ ಅವರಿಬ್ಬರು ಕೂಡ ತಂದೆಗೆ ಸಹಾಯ ಮಾಡಬೇಕು ಅಂತ ತಂದೆ ಜೊತೆನೆ ಆಫೀಸಿಗೆ ಹೋದ್ರು. ಹೀಗಿರುವಾಗ ಒಂದು ದಿನ ರಘುರಾಮ್, ನಿನ್ ಜೊತೆ ಒಂದು ಮುಖ್ಯವಾದ ವಿಷಯವನ್ನು ಮಾತಾಡ್ಬೇಕು ನಂಗೆ. ಏನ್ರಿ ಆ ಮುಖ್ಯವಾದ ವಿಷಯ? ಏನಾದ್ರೂ ಇಂಪಾರ್ಟೆಂಟಾ? ನನಗೆ ಇಂಪಾರ್ಟೆಂಟ್ ವಿಷಯ ಅಂದ್ರೆ ಬೇಗ ಹೇಳಿ, ಹೊರಗಡೆ ಬೇರೆ ಹೋಗ್ಬೇಕು. ಆ ಹೌದೌದು, ಅದು ತುಂಬಾ ಇಂಪಾರ್ಟೆಂಟ್ ಆದ ವಿಷಯನೇ ಕೌಶಲ್ಯ. ಹೌದಾ? ಆ ವಿಷಯ ಏನು ಅಂತ ಬೇಗ ಹೇಳ್ರಿ. ಅದು ಏನಿಲ್ಲ ಕೌಶಲ್ಯ, ನಿನ್ನೆ ನನ್ನ ತಂಗಿ ಗ್ರಾಮದಿಂದ ಕಾಲ್ ಮಾಡಿದ್ಲು. ನಾವು ಆವಾಗಲೇ ಚಿಕ್ಕ ವಯಸ್ಸಲ್ಲಿ ಮಾತಾಡ್ಕೊಂಡ ಹಾಗೆ ನನ್ನ ತಂಗಿಯ ಮಗಳಿಗೂ ರಾಜೇಶಿಗೂ ಮದುವೆ ಮಾಡಬೇಕು ಅಂತ ಇದ್ದೀವಲ್ವಾ, ಅದ್ರ ಬಗ್ಗೆನೇ ಕೇಳಕ್ ಕೇಳಿದ್ಲು. ಏನ್ರಿ ನೀವು ಕೂಡ ಅವರ ಹಾಗೆ ಮಾತಾಡ್ತಾ ಇದ್ದೀರಾ? ಯಾವಾಗ್ಲೂ ಒಂದು ದಿನ ಕೂತು ಮಾತಾಡುವಾಗ ಹೇಳಿದ ವಿಚಾರ ಇವಾಗ ಅವರು ಅದನ್ನೇ ಇಟ್ಕೊಂಡು ನಮ್ಮ ಮಗನಿಗೆ ಅವ್ರ ಮಗಳನ್ನ ಕೊಟ್ಟು ಮದುವೆ ಮಾಡ್ಬೇಕು ಅನ್ನೋದೆಲ್ಲ ನಡೆಯುವಂತ ವಿಚಾರನ? ಅವ್ರ ಮಗಳು ಹಳ್ಳಿಯಲ್ಲಿ ಬೆಳೆದಂತಹ ಹುಡುಗಿ, ನಮ್ಮ ಮಗ ಸಿಟಿ ಲೈಫಿಗೆ ಹೊಂದಾಣಿಕೆ ಆಗಿರುವವನು. ಹೀಗಿರುವಾಗ ಅವರಿಬ್ಬರ ನಡುವೆ ಮೇಡ್ ಫಾರ್ ಈಚ್ ಅದರ್ ಅನ್ನೋದು ನಡೆಯದಿರುವ ಕೆಲಸ. ಒಳ್ಳೆ ಹುಡುಗಿನ ನನ್ನ ಮಗನಿಗೋಸ್ಕರ ಸೆಲೆಕ್ಟ್ ಮಾಡ್ತೀನಿ, ನಿಮ್ ತಂಗಿ ಮಗಳಿಗೆ ನಮ್ಮ ಮಗನ್ನ ಕೊಡಲ್ಲ ಅಂತ ಹೇಳಿ. ನೀನು ನಾನ್ ನೋಡಿದ ಸಂಬಂಧನ ಬೇಡ ಅಂತ ಹೇಳಿದ್ರೆ ಇನ್ ಮುಂದೆ ನಾನು ಕೂಡ ಈ ಸಿಟಿಯಲ್ಲಿ ಇದ್ದು ಯಾವ ಅವಶ್ಯಕತೆ ಕೂಡ ಇಲ್ಲ. ಇಲ್ಲಿರುವ ಫ್ಯಾಕ್ಟ್ರಿ ಎಲ್ಲನೂ ಮಾರಿ ನಾನು ಕೂಡ ಗ್ರಾಮಕ್ಕೆ ಹೋಗ್ಬಿಡ್ತೀನಿ. ಅದ್ರ ಮೇಲೆ ಎಲ್ಲನೂ ನಿನ್ನಿಷ್ಟ. ಹೀಗೆ ಕೋಪದಿಂದ ಹೇಳಿ ಅಲ್ಲಿಂದ ಹೊರಟು ಹೋದ. ಗಂಡ ಮೊದಲನೇ ಸಲ ಕೋಪ ಪಡುವುದನ್ನು ನೋಡಿ ಕೌಶಲ್ಯ ಆಶ್ಚರ್ಯಪಟ್ಲು. ಹೀಗೆ 2-3 ದಿನಗಳ ಕಾಲ ಕೌಶಲ್ಯನ್ ಜೊತೆ ರಘುರಾಮ್ ಮಾತನಾಡಲೇ ಇಲ್ಲ. ಅದರಿಂದ ಏನು ಮಾಡಲು ಸಾಧ್ಯವಾಗದೆ ಮದುವೆಗೆ ಒಪ್ಪಿಕೊಂಡ್ಲು. ಮದುವೆಗೆ ಒಪ್ಪಿಗೆ ಅಂತ ರಘುರಾಮಿಗೆ ಹೇಳಿದ್ಲು. ರಘುರಾಮ್ ಕೂಡ ತುಂಬಾನೇ ಸಂತೋಷಪಟ್ಟ. ತಾನು ಅಂದುಕೊಂಡ ಹಾಗೆ ತಂಗಿಯ ಮಗಳ ಜೊತೆ ದೊಡ್ಡ ಮಗನಾದ ರಾಜೇಶಿಗೆ ಕೀರ್ತಿ ಜೊತೆ ಮದುವೆ ಮಾಡಿದ್ರು. ಮನೆಗೆ ಸೊಸೆ ಬಂದ ನಂತರ ಕೌಶಲ್ಯನಿಗೆ ಕೀರ್ತಿ ಇಷ್ಟನೇ ಆಗ್ಲಿಲ್ಲ, ಕೋಪದಿಂದನೇ ಇದ್ಲು. ಅತೇ, ಏನು ಇಷ್ಟೊತ್ತಾದ್ರೂ ಕೂಡ ಯಾರು ಎದ್ದೇಳೇ ಇಲ್ಲ? ಕೋಳಿ ಕೂಗಿ ಎಷ್ಟೊತ್ತಾಯ್ತು, ಆದ್ರೂ ಕೂಡ ಎಲ್ಲ ಮಲಗಿ ನಿದ್ರೆ ಮಾಡ್ತಾ ಇದ್ದಾರೆ. ಯಾರು ಮಲಗಿದ್ರೇನು, ಯಾರು ಎದ್ರೇನು, ಆದ್ರೆ ನಾನ್ ಮಾತ್ರ ಈ ಮನೆಯ ಸೊಸೆಯಾಗಿ ನನ್ನ ಜವಾಬ್ದಾರಿನ ನಡ್ಸ್ಕೊಂಡ್ ಬರ್ತೀನಿ ಹಾಗೆ ಅಂತ ಹೇಳ್ಕೊಂಡು ಕಿಚನಿಗೆ ಬಂದು ಕಿಚನನ್ನು ನೋಡಿ, ಅರೇ ಏನಿದು, ಇಲ್ಲಿ ಒಲೆ ಇಷ್ಟೊಂದು ಸಣ್ಣದಾಗಿದೆ, ಇಷ್ಟೊಂದು ಸಣ್ಣದಾಗಿದ್ರೆ ಇದರಲ್ಲಿ ಹೇಗೆ ಅಡಿಗೆ ಮಾಡೋದು? ಅಯ್ಯೋ ಸರಿ ಆಯ್ತು, ಹೊರಗಡೆ ಮಣ್ಣಿನಿಂದ ಒಲೆನ ಮಾಡಿ ಮೊದಲು ಅಲ್ಲಿ ನನಗೆ ನೀರನ್ನ ಇಟ್ಕೋತೀನಿ, ಆಮೇಲೆ ಬಂದು ಇದ್ರಲ್ಲಿ ಅಡಿಗೆ ಮಾಡ್ತೀನಿ ಹಾಗೆ ಅಂದುಕೊಂಡು ಹೊರಗಡೆ ಗಿಡಗಳಿಗೆ ಚಪ್ಪರ ಹಾಕಲು ಇಟ್ಟಂತಹ ಸೌದೆಯನ್ನು ಕಡಿದು ಹೊರಗಡೆ ಇಟ್ಟಿಗೆಯನ್ನಿಟ್ಟು ಮಣ್ಣನ್ನು ಸೇರಿಸಿ ಒಂದು ಒಲೆಯನ್ನು ತಯಾರಿಸಿದ್ಲು. ಮನೆಯೊಳಗೆಲ್ಲ ಹೊಗೆ ಬಂತು. ಕೌಶಲ್ಯನಿಗೆ ಆ ಹೊಗೆಯನ್ನು ನೋಡಿ ತುಂಬಾನೇ ಕೋಪ ಬಂತು. ಕೋಪದ ಜೊತೆಗೆ ಭಯ ಕೂಡ ಆಯಿತು.
ಏನ್ರಿ, ಎದ್ದೊಳ್ರಿ, ಬೇಗ ಎದ್ದೊಳಿ, ನಮ್ಮ ಮನೆಗೆ ಬೆಂಕಿ ಹಿಡಿದ್ಬಿಟ್ಟಿದೆ, ಬೇಗ ಫೈರ್ ಆಫೀಸ್ಗೆ ಕಾಲ್ ಮಾಡ್ರಿ, ಅವ್ರು ಬಂದು ಬೆಂಕಿನ ಕೆಡಿಸ್ಲಿ, ಲಾಕರಲ್ಲಿರುವ ಚಿನ್ನ, ನನ್ನ ರೇಷ್ಮೆ ಸೀರೆ, ಹಣ ಎಲ್ಲ ತಗೊಂಬನ್ರಿ. ಹೊರಗಡೆ ಬಂದು ನೋಡಿದ್ರೆ ಕೀರ್ತಿ ಹಾಕಿರುವ ಒಲೆಯನ್ನು ನೋಡಿದ್ರು. ಹೀಗೆ ಎಲ್ಲರೂ ಕಣ್ಣನ್ನು ಒರೆಸಿಕೊಂಡು ಹೊರಗೆ ಬಂದು ನೋಡಿದ್ರು. ಓ ಎದ್ರಾ, ಬನ್ನಿ ಬನ್ನಿ, ಇವಾಗ ಈ ಒಲೆಯಲ್ಲೇ ಎಲ್ಲರಿಗೂ ಬಿಸಿನೀರು ಇಟ್ಕೊಡ್ತೀನಿ, ಎಲ್ಲರೂ ಸ್ನಾನ ಮಾಡಿ, ನಾನು ಬೇಗ ಹೋಗಿ ಬಿಸಿ ಬಿಸಿಯಾಗಿ ರುಚಿಯಾಗಿರುವ ಟೀ ಮಾಡ್ತೀನಿ, ಎಲ್ಲರೂ ನಿಧಾನವಾಗಿ ಕುಡಿತೀರಂತೆ. ನಿನಗೆ ಸ್ನಾನ ಮಾಡ್ಬೇಕು ಅಂದ್ರೆ ಬಾತ್ರೂಮಲ್ಲಿ ಗೀಸರ್ ಇದೆ, ಅಥವಾ ಗ್ಯಾಸಲ್ಲಾದ್ರೂ ನೀರಿಟ್ಕೊಂಡು ಸ್ನಾನ ಮಾಡ್ಬೋದಾಗಿತ್ತು. ಯಾಕೆ ಸುಮ್ಮನೆ ಹೊರಗಡೆ ಬೆಂಕಿ ಹಾಕಿದೀಯಾ? ಈ ರೀತಿಯೆಲ್ಲ ಈ ಪಟ್ಟಣದಲ್ಲೆಲ್ಲ ಮಾಡಕ್ ಹೋಗ್ಬಾರ್ದು. ಸದ್ಯ ನಾನು ಯಾವ ಫೈರ್ ಸ್ಟೇಷನಿಗೂ ಕಾಲ್ ಮಾಡಿಲ್ಲ, ಹಾಗೆ ಕಾಲ್ ಮಾಡಿದ್ರೆ ನನಗೆ ಮರ್ಯಾದೆ ಹೋಗ್ತಾ ಇತ್ತು. ಈ ಹಳ್ಳಿ ಗುಗ್ಗುಗೆ ಏನ್ ಗೊತ್ತಾಗುತ್ತೆ? ಕೌಶಲ್ಯ ಸೊಸೆಗೆ ಇವಾಗ ತಾನೇ ಮೊದಲು ಏನ್ ಗೊತ್ತಾಗಿಲ್ಲ, ಸ್ವಲ್ಪ ದಿನದಲ್ಲಿ ಅವಳೇ ಕಲ್ತ್ಕೋತಾಳೆ. ಕೌಶಲ್ಯ ಕೋಪದಿಂದ ಅಲ್ಲಿಂದ ಹೊರಟು ಹೋದ್ಲು. ಆನಂತರ ಎಲ್ಲರೂ ಟಿಫಿನಿಗೋಸ್ಕರ ಡೈನಿಂಗ್ ಟೇಬಲಲ್ಲಿ ಕೂತ್ಕೊಂಡ್ರು. ಕೌಶಲ್ಯ ಎಲ್ಲರಿಗೋಸ್ಕರ ಬ್ರೆಡ್ ಜಾಮ್ ಹಾಕಿ ಎಲ್ಲರಿಗೂ ಕೊಟ್ಲು. ಅತ್ತಯ್ಯ, ಏನಿದು? ಏನು ರೊಟ್ಟಿಗಳನ್ನ ಕೊಟ್ಟಿದ್ದೀರಾ? ಇದನ್ನೆಲ್ಲ ತಿಂದ್ರೆ ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಹೊಟ್ಟೆ ತುಂಬ ನಿಲ್ಲುತ್ತಾ? ಎಲ್ಲಿ ನಿಲ್ಲುತ್ತೆ? ಸ್ವಲ್ಪ ಹೊತ್ತಲ್ಲೇ ಆಯಾಸ ಆಗ್ಬಿಡುತ್ತೆ. ಇದಕ್ಕೆ ಬದಲಾಗಿ ರಾತ್ರಿ ಅನ್ನ ಇದೆ, ಅದು ಮಿಕ್ಕಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಮೊಸರು ಹಾಕೊಂಡು ಕುಡಿದ್ರೆ ಉಪ್ಪಿನಕಾಯಿ ನೆಂಚ್ಕೊಂಡು ಎಷ್ಟು ಚೆನ್ನಾಗಿರುತ್ತೆ. ಏನು ಬೆಳಿಗ್ಗೆನೆ ಗಂಜಿಯ? ಆ ಮಾತು ಕೇಳಿ ಎಷ್ಟೋ ದಿನಗಳಾಯ್ತಮ್ಮ. ಸಾಕು, ನೀವು ಸ್ವಲ್ಪ ಸುಮ್ಮನೆ ಇರ್ತೀರಾ? ಇಲ್ಲಿ ನೋಡಮ್ಮ ಕೀರ್ತಿ, ಈ ಸಿಟಿಯಲ್ಲಿ ಯಾರೂ ಬೆಳಿಗ್ಗೆನೆ ಅನ್ನ ಊಟ ಮಾಡೋದಿಲ್ಲ. ಈ ರೀತಿ ಬ್ರೆಡ್ಡು, ಜ್ಯೂಸು, ಹಾಲು ಅಂತ ಲೈಟ್ ಫುಡ್ನ ತಿಂದು ಕ್ಯಾಲರಿನ ಜಾಸ್ತಿ ಮಾಡ್ಕೊಳ್ಳೋದಿಲ್ಲ. ಆಮೇಲೆ ಕ್ಯಾಲರಿ ಎಲ್ಲ ಜಾಸ್ತಿ ಆದ್ರೆ ಅದನ್ನ ತಗ್ಗಿಸ್ಕೊಳ್ಳೋಕ್ಕೆ ಹಾಡ್ ಮೇಲೆ ಹಾಡು ಹೇಳ್ಬೇಕು. ಅತ್ತೆ ಹೇಳುವ ಮಾತು ಅವಳಿಗೆ ಅರ್ಥ ಆಗದೆ ತಲೆಯನ್ನು ಕೆರ್ಕೊಳ್ತಾ ಇದ್ಲು ಕೀರ್ತಿ. ಕೀರ್ತಿ ಅತ್ತೆ ಕೊಟ್ಟ ಊಟವನ್ನು ಇಷ್ಟ ಇಲ್ಲದೆ ತಿಂದ್ಲು. ಆ ದಿನ ಮಧ್ಯಾಹ್ನಕ್ಕೆ ಪಾಸ್ತವನ್ನು ಮಾಡಿದ್ರು. ಆದ್ರೆ ಕೀರ್ತಿ ಅತ್ತೆ ನೋಡುವುದಕ್ಕೆ ಮುಂಚೆ ಡಸ್ಟ್ಬಿನ್ನಿಗೆ ಎಸೆದ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಕೀರ್ತಿ ಅತ್ತೆ ಮಾಡುವ ಅಡಿಗೆಯನ್ನು ತಿನ್ನಲು ಸಾಧ್ಯವಾಗದೆ ತುಂಬಾ ಕಷ್ಟವನ್ನು ಪಟ್ಲು. ಅತ್ತೆ ಮಾಡುವ ಫುಡ್ಡು ಬೇಡ ಅಂತ ಹೊರಗಡೆ ಅವಳೇ ಹೋಗಿ ಸ್ವತಃ ತರಕಾರಿಯನ್ನು ತಂದು ಅಡಿಗೆ ಮಾಡಲು ಆರಂಭಿಸಿದ್ಲು. ಆದರೆ ಆ ತರಕಾರಿ ಕೂಡ ರುಚಿ ಚೆನ್ನಾಗಿರ್ಲಿಲ್ಲ. ಹೀಗೆ ಅವಳಿಗೆ ವ್ಯವಸಾಯ ತಿಳಿದಿರುವ ಕಾರಣ ಅವಳು ಮನೆಯ ಅಂಗಳದಲ್ಲೇ ತರಕಾರಿಯನ್ನು ಬೆಳೆಯಲು ಆರಂಭಿಸಿದ್ಲು. ಹೀಗೆ ಕೀರ್ತಿ ಅವಳು ಅಂದುಕೊಂಡ ಹಾಗೆ ಗಾರ್ಡನ್ನಲ್ಲೇ ತರಕಾರಿಯನ್ನು ಬೆಳೆದ್ಲು. ಏನ್ ಕೀರ್ತಿ, ಇದ್ನ ನೀನು ಗಾರ್ಡನ್ ಅನ್ಕೊಂಡಿದ್ದೀಯಾ ಅಥವಾ ತರಕಾರಿ ಬೆಳೆಯುವ ತೋಟ ಅಂತ ಅನ್ಕೊಂಡಿದ್ದೀಯಾ? ಗಾರ್ಡನಲ್ಲಿ ಯಾವಾಗ್ಲೂ ಹೂಗಿಡಗಳನ್ನೇ ಬೆಳೆಸೋದು.
ಅದು ಅಲ್ಲತ್ತೆ, ಹೊರಗಡೆ ತರಕಾರಿಗಳನ್ನು ರಾಸಾಯನಿಕ ವಸ್ತುಗಳನ್ನು ಉಪಯೋಗಪಡಿಸಿ ಬೆಳೆಸ್ತಾರೆ ಅನ್ಕೋತೀನಿ. ಅದಕ್ಕೇನೆ ತರಕಾರಿ ರುಚಿ ಇಲ್ಲ. ಅದರಿಂದನೇ ನಮ್ಗೆ ಆರೋಗ್ಯ ಉತ್ತಮವಾಗಿರ್ಲಿ ಅಂತ ನಾನು ಇಲ್ಲೇ ನೈಸರ್ಗಿಕವಾಗಿ ತರಕಾರಿನ ಬೆಳೀತಾ ಇದ್ದೀನಿ. ಇದಕ್ಕೆ ಏನೋ ಹೇಳ್ತಾರೆ, ನೆನಪು ಬಂತು, ಆರ್ಗ್ಯಾನಿಕ್ ತರಕಾರಿ. ಇದರಲ್ಲಿ ಅಡಿಗೆ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ನೋಡಮ್ಮ, ಇದೆಲ್ಲ ನನಗೆ ಗೊತ್ತಿಲ್ಲ. ನೀನು ದಿನದಿಂದ ದಿನಕ್ಕೆ ಮನೆಯನ್ನು ಕಾಡಾಗಿ ಬದಲಾಯಿಸ್ತಾ ಇದ್ದೀಯಾ. ಹೀಗೆ ಕೌಶಲ್ಯ ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟು ಹೋದ್ಲು. ಹೀಗೆ ಕೀರ್ತಿ ತಾನು ಬೆಳೆಸಿದ ತರಕಾರಿಯಿಂದನೇ ತನ್ನ ಮನೆಯ ಅಂಗಳದಲ್ಲೇ ಒಲೆಯಲ್ಲಿ ಅಡಿಗೆಯನ್ನು ಮಾಡಲಾರಂಭಿಸಿದ್ಲು. ಹೊರಗಡೆ ಅಂಗಳದಲ್ಲೇ ಕೂತ್ಕೊಳ್ಳಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿ, ಅತ್ತೇ ಅಡಿಗೆ ಎಲ್ಲ ಮಾಡಿ ಆಯ್ತು, ಎಲ್ರೂ ಊಟ ಮಾಡ್ಲಿಕ್ಕೆ ಇಲ್ಲೇ ಹೊರಗಡೆ ಬನ್ನಿ. ಅತ್ತೇ ಬನ್ನಿ, ನನ್ನ ಕೈಯಲ್ಲಿ ಪಾತ್ರೆನ ಹಿಡಿಯಕ್ಕಾಗಲ್ಲ, ನೀವೇ ತಗೊಂಡೋಗಿ ಡೈನಿಂಗ್ ಟೇಬಲಲ್ಲಿ ಇಡಿ. ಹಾಗೆ ಹೇಳಿದಾಗ ತುಂಬಾ ಕೋಪ ಬಂದು ಕೌಶಲ್ಯ ಆ ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಂಡು ಬಂದು ಟೇಬಲ್ ಮೇಲೆ ಇಟ್ಲು. ಏನೋ ಮರೆತು ಹೋಗಿ ಮುಖವನ್ನು ಉಜ್ಜಿಕೊಂಡ್ಲು. ಆಗ ಕೌಶಲ್ಯನ ಕೈಯಲ್ಲಿದ್ದ ಮಸಿಯೆಲ್ಲ ಮುಖಕ್ಕೆ ಬಳಿದಂತಾಯಿತು. ಅದನ್ನು ನೋಡದೆ ಕೂಡ ಅವಳು ಹಾಗೇನೆ ನಿಂತಿದ್ಲು. ಎಲ್ಲರೂ ಊಟಕ್ಕೆ ಬಂದು ಕೂತ್ರು. ಕೌಶಲ್ಯನ ಮುಖ ನೋಡಿ ರಘುರಾಮ್ ಜೋರಾಗಿ ನಗ್ತಾ ಇದ್ರು. ಕೌಶಲ್ಯ, ಹೊಸದಾಗಿ ಮೇಕಪ್ ಕಿಟ್ ಏನಾದ್ರೂ ತಗೊಂಡಿದೀಯಾ? ಪರವಾಗಿಲ್ಲ, ನಿನ್ ಮುಖ ತುಂಬಾ ಚೆನ್ನಾಗಿದೆ. ಇವತ್ ನೀನು ಹಾಕೊಂಡಿರುವ ಮೇಕಪ್ಪಲ್ಲಿ ನಿನ್ ಮುಖ ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇದೆ. ಏನಮ್ಮ ನಿಮ್ ಮುಖ ಎಲ್ಲ ಹಾಗೆ ಫುಲ್ಲು ಕಪ್ಪಾಗ್ಬಿಟ್ಟಿದೆ. ಕೈಯಲ್ಲಿ ಮಸಿ ಇದ್ದಿದ್ದನ್ನು ನೋಡದೆ ಅದನ್ನು ಮುಖಕ್ಕೆಲ್ಲ ಬಳಸ್ಕೊಂಡು ಅಂತ ಅವಳಿಗೆ ತುಂಬಾನೇ ಕೋಪ ಬಂತು. ಆನಂತರ ಅದೇ ಕೋಪದಿಂದ ಸೊಸೆಯ ಬಳಿ ಹೋಗಿ ಸೊಸೆಯನ್ನು ಕೋಪದಿಂದ ನೋಡಿದ್ಲು. ಕೀರ್ತಿ ಎಲ್ಲರಿಗೂ ಬಡಿಸ್ತಾ ಇದ್ಲು. ಆ ಊಟವನ್ನು ಮಾಡಿ ರಘುರಾಮ್, ಆಹಾ, ಇಷ್ಟೊಂದು ರುಚಿಕರವಾದ ಅಡಿಗೆನ ತಿಂದು ಎಷ್ಟೊಂದು ವರ್ಷಗಳಾಯಿತು. ಮದುವೆಯಾದ ಆರಂಭದಲ್ಲಿ ಈ ರೀತಿ ಅಡಿಗೆನು ನಿಮ್ಮ ಅತ್ತೆ ಮಾಡಿ ಕೊಡ್ತಾ ಇದ್ಲು. ಅದರ ನಂತರ ಈ ರೀತಿ ಗಮ್ಮತ್ತಾದ ಅಡಿಗೆನ ಇವಾಗ್ಲೇ ತಿಂತಿದ್ದೀನಿ. ಹೌದು ಕೀರ್ತಿ, ತಂದೆ ಹೇಳುವ ಹಾಗೆ ಅಡಿಗೆ ತುಂಬಾ ಚೆನ್ನಾಗಿದೆ. ಅಮ್ಮ, ನೀವು ಕೂಡ ಬಂದು ಊಟ ಮಾಡಿ. ನನಗೆ ಹಸಿವಾಗ್ತಾ ಇಲ್ಲ ಹಾಗೆ ಅಂತ ಕೋಪದಿಂದ ಮನೆಯೊಳಗೆ ಹೋದ್ಲು. ತುಂಬಾ ಸಮಯದ ನಂತರ ಹಸಿವು ಜಾಸ್ತಿ ಆದ್ಮೇಲೆ ಯಾರೂ ನೋಡದ ಹಾಗೆ ನಿಧಾನವಾಗಿ ಬಂದು ಊಟ ಮಾಡ್ತಿರುವಾಗ ಹಳೆಯ ಹಳ್ಳಿಯ ಜೀವನ ಅವಳ ಕಣ್ಣ ಮುಂದೆ ಬಂದು ಬಂದು ಹೋಗ್ತಾ ಇತ್ತು. ಆಗ ಕೀರ್ತಿ ಮೇಲೆ ಇರುವ ಕೋಪವೆಲ್ಲ ಹೋಗಿ ಕೀರ್ತಿಯನ್ನು ಪ್ರೀತಿಯಿಂದ ಹತ್ತಿರಕ್ಕೆ ಕರೆದುಕೊಂಡ್ರು. ಕೌಶಲ್ಯ ತನ್ನ ಸಣ್ಣ ಸೊಸೆಗೆ ಎಲ್ಲ ಕೆಲಸವನ್ನು ಮಾಡಲು ಹೇಳಿಕೊಟ್ರು. ಹೀಗೆ ಕೆಲವೇ ದಿನದಲ್ಲಿ ಸಣ್ಣ ಸೊಸೆಯಾದ ಕುಸುಮ ಸಣ್ಣ ಸಣ್ಣದಾಗಿ ಮನೆ ಕೆಲಸವನ್ನು ಮಾಡಲು ಕಲಿತ್ಲು. ದೊಡ್ಡ ಸೊಸೆ ಕೀರ್ತಿ ಮತ್ತು ಮಗನಾದ ರಾಜೇಶ್ ಹೊರಗಡೆ ಸುತ್ತಕ್ಕೆ ಹೋಗಿ ಸ್ವಲ್ಪ ದಿನಗಳ ನಂತರ ಬಂದ್ರು.
ಅಮ್ಮ ಕೀರ್ತಿ, ಪ್ರಯಾಣ ಎಲ್ಲ ತುಂಬಾ ಚೆನ್ನಾಗಿ ನಡೀತಾ? ತುಂಬಾ ಸುಸ್ತಾಗಿ ಬಂದಿದ್ದೀರಾ, ಸರಿ ಹೋಗಿ ರೆಸ್ಟ್ ಮಾಡಿ, ಆಮೇಲೆ ಎದ್ದು ಮಾತಾಡೋಣ. ಹಾಗೆ ಹೇಳಿದಾಗ ಕೀರ್ತಿ ಮತ್ತು ರಾಜೇಶ್ ವಿಶ್ರಾಂತಿ ತೆಗೆದುಕೊಳ್ಳಲು ಅಂತ ರೂಮಿಗೆ ಹೋಗಿ ಸ್ವಲ್ಪ ಹೊತ್ತು ಮಲಗಿ ನಿದ್ರೆ ಮಾಡಿ ಸಂಜೆಯಾದಾಗ ಎದ್ದು ಬಂದು ಹಾಲಲ್ಲಿ ಕೂತ್ರು. ಕುಸುಮ ಟೀಯನ್ನು ತೆಗೆದುಕೊಂಡು ಬಂದು ಕೊಟ್ಟು ಮಾತಾಡ್ತಾ ಇದ್ಲು. ಕುಸುಮ, ನೀನು ಅಡಿಗೆ ಮಾಡಕ್ಕೆಲ್ಲ ಕಲ್ತಾಯ್ತಾ? ನಾನು ಸ್ವಲ್ಪ ದಿನ ಅಷ್ಟೇ ಹೊರಗಡೆ ಹೋಗಿ ಬಂದೆ, ಅಷ್ಟ್ರಲ್ಲೇ ಎಲ್ಲ ಕೆಲ್ಸ ನೀನೇ ಮಾಡ್ಲಿಕ್ಕೆ ಕಲ್ತಾ? ನೀನೇ ಟೀ ಮಾಡಿದ್ದ? ಹಬ್ಬಾ, ಎಷ್ಟು ಚೆನ್ನಾಗಿ ಮಾಡಿದೀಯಾ. ಹೌದು ಕೀರ್ತಿ, ನನಗೆ ಮನೆ ಕೆಲಸ ಮಾಡ್ಲಿಕ್ಕೆ, ಅಡಿಗೆ ಕೆಲಸ ಮಾಡ್ಲಿಕ್ಕೆ ಎಲ್ಲ ಅತ್ತೆ ಹೇಳಿಕೊಟ್ಟಿದ್ದಾರೆ. ನೀವಿಬ್ರು ಹೊರಗಡೆ ಸ್ವಲ್ಪ ದಿನ ಹೋಗಿ ಸುತ್ತಾಡ್ಕೊಂಡ್ ಬಂದ್ರಲ್ವಾ, ಇನ್ನು ಕುಸುಮನ ಸಣ್ಣ ಮಗನನ್ನು ಕೂಡ ಹೊರಗಡೆ ಕಳ್ಸೋಣ, ಅವರು ಕೂಡ ಸ್ವಲ್ಪ ದಿನ ಆರಾಮವಾಗಿ ಸುತ್ಕೊಂಡ್ ಬರ್ಲಿ. ಹೀಗೆ ಕೌಸಲ್ಯ ಕುಸುಮನ ಹಾಗೇನೆ ಸಣ್ಣ ಮಗನಾದ ರಾಕೇಶನನ್ನು ಹೊರ ಊರಿಗೆ ಕಳ್ಸಿದ್ರು. ಅವರು ಕೂಡ ಸಂತೋಷವಾಗಿ ಹೊರಗಡೆ ತಿರ್ಗಾಡ್ಕೊಂಡ್ ಬಂದ್ರು. ಕೆಲವು ದಿನಗಳ ನಂತರ ಕುಸುಮ ನಿಧಾನವಾಗಿ ಕೆಲ್ಸವನ್ನು ಮಾಡ್ತಾ ಇದ್ಲು. ಆದರೆ ಕೀರ್ತಿ ಮಾತ್ರ ಪಟಪಟ ಅಂತ ಎಲ್ಲ ಕೆಲ್ಸವನ್ನು ಮುಗಿಸಿ ಹೋಗಿ ಕೂತ್ಕೊಳ್ತಾ ಇದ್ಲು. ಕೌಸಲ್ಯ ತನ್ನ ಇಬ್ಬರು ಸೊಸೆಯಂದಿರು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾರಾ ಇಲ್ವಾ ಅಂತ ಪಕ್ಕದಲ್ಲೇ ನಿಂತು ಗಮನಿಸ್ತಾ ಇದ್ಲು. ಆದರೆ ಮೊದಲು ಆದ ತಪ್ಪು ಮತ್ತೊಮ್ಮೆ ಆಗ್ಬಾರ್ದು ಅಂತ ನೋಡ್ತಾನೇ ಇದ್ರು. ಅಮ್ಮ ಕುಸುಮ, ನೀನು ಎಲ್ಲ ಕೆಲ್ಸ ಮಾಡ್ಲಿಕ್ಕೆ ಕಲ್ತಿದೀಯಾ, ಆದ್ರೆ ನಿಧಾನವಾಗಿ ಮಾಡ್ತಿದೀಯಾ. ಬೆಳಿಗ್ಗೆ ಮಾಡ್ಬೇಕಾದ ಟಿಫಿನ್ನ ಮಧ್ಯಾಹ್ನ ಕೊಡ್ತೀಯಾ, ಮಧ್ಯಾಹ್ನ ತಿನ್ನಬೇಕಾದ ಊಟನ ಸಂಜೆಗೆ ಕೊಡ್ತೀಯಾ, ಅದೇ ಸಂಜೆಗೆ ತಿನ್ನಬೇಕಾದ ಸ್ನ್ಯಾಕ್ಸ್ ಟೀನ ರಾತ್ರಿಗೆ ಕೊಡ್ತಿದೀಯಾ, ಇನ್ನು ರಾತ್ರಿ ಊಟನ ಅದು ಮಧ್ಯರಾತ್ರಿ ತಡವಾಗಿ 12 ಗಂಟೆಗೆ ಕೊಡ್ತಾ ಇದೀಯಾ. ಹೀಗೆಲ್ಲ ಊಟ ಮಾಡಿ ಮಲಗಿದ್ರೆ ಹೇಗೆ ಜೀರ್ಣ ಆಗೋದು, ಹೇಗೆ ಎದ್ದೇಳೋದು? ಇಷ್ಟು ನಿಧಾನವಾಗಿ ನೀನು ಕೆಲಸ ಮಾಡ್ತಾ ಇದ್ರೆ ಎಲ್ಲ ಕೆಲಸವನ್ನು ಹೇಗೆ ಕಲಿತೀಯ ಕುಸುಮ? ನಿಧಾನವಾಗಿ ಬೇಗ ಬೇಗ ಕೆಲಸ ಮಾಡ್ಲಿಕ್ಕೆ ಕಲಿ. ಈ ಕಾಲದ ಹುಡುಗಿರು ತುಂಬಾ ಫಾಸ್ಟ್ ಆಗಿ ಇರ್ಬೇಕೇ ಹೊರತು ಈ ರೀತಿ ನಿಧಾನವಾಗಿ ಇರ್ಬಾರ್ದಮ್ಮ. ಹೀಗೆ ಕುಸುಮ ತುಂಬಾ ಫಾಸ್ಟ್ ಆಗಿ ಕೆಲಸವನ್ನು ಮಾಡ್ಬೇಕು ಅಂತ ಆಲೋಚನೆ ಮಾಡಿದ್ರು ಕೂಡ ಅವಳ ಕೈಯಿಂದ ಸಾಧ್ಯವಾಗಲಿಲ್ಲ. ಹೀಗಿರುವಾಗ ಕುಸುಮ ಒಂದಿನ ಮೊಬೈಲ್ ನೋಡ್ತಾ ಇದ್ಲು. ಆಗ ತರಕಾರಿಗಳನ್ನು ಕಟ್ ಮಾಡುವ ಮಿಷಿನ್ ನೋಡಿದ್ಲು. ಅರೆ, ಈ ಮಿಷಿನು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಮೊದ್ಲೇ ಈ ಮಿಷಿನ್ ನನ್ ಕೈಗೆ ಸಿಕ್ಕಿದ್ರೆ ನಾನು ಪಟಪಟ ಅಂತ ತರಕಾರಿನೆಲ್ಲ ಕಟ್ ಮಾಡ್ತಾ ಇದ್ದೆ. ಇವ್ರ ಕೈಯಲ್ಲಿ ನನಗೆ ಒಂದ್ ಮಾತು ಕೂಡ ಕೇಳ್ತಾ ಇರ್ಲಿಲ್ಲ. ಆದಷ್ಟು ಬೇಗ ಇದನ್ನ ಆರ್ಡರ್ ಮಾಡಿ ತಗೋಬೇಕು ಹಾಗೆ ಅಂದುಕೊಂಡು ತಕ್ಷಣ ಆರ್ಡರ್ ಅನ್ನು ಹಾಕಿದ್ಲು. ಕುಸುಮ, ಏನಿದು? ಕೀರ್ತಿ, ಇದು ತರಕಾರಿ ಕಟ್ ಮಾಡುವಂತಹ ಮಿಷಿನು. ಈ ಮಿಷಿನಲ್ಲಿ ತರಕಾರಿನ ಹಾಕಿ ಯಾವ ಸೈಜಲ್ಲಿ ಬೇಕು ಅಂತ ಬಟನ್ನ ಪ್ರೆಸ್ ಮಾಡಿದ್ರೆ ಈ ಮಿಷಿನ್ ನಮ್ಗೆ ಆದಷ್ಟು ಬೇಗ ಪಟಪಟಾನೆ ತರಕಾರಿನ ಕಟ್ ಮಾಡಿ ಕೊಡುತ್ತೆ. ಕೆಲ್ಸನೂ ಈಸಿಯಾಗಿ ಮುಗಿಯುತ್ತೆ. ಹಬ್ಬಾ, ಈ ಮಿಷಿನು ಎಷ್ಟೊಂದು ಚೆನ್ನಾಗಿದೆ. ನಾವು ಈರುಳ್ಳಿ ಕಟ್ ಮಾಡ್ಲಿಕ್ಕೆ ಎಷ್ಟೊಂದು ಕಷ್ಟಪಟ್ಟು ಕಟ್ ಮಾಡ್ತೀವಿ, ಆವಾಗ ಕಣ್ಣಲ್ಲಿ ನೀರೆಲ್ಲ ಬರುತ್ತೆ. ಅದೇ ಇವಾಗ ಈ ಮಿಷಿನಲ್ಲಿ ಹಾಕಿದ್ರೆ ಕೈಗೂ ತೊಂದರೆ ಇಲ್ಲ, ಕಣ್ಣಿಗೂ ತೊಂದರೆ ಇಲ್ಲ. ಪರವಾಗಿಲ್ಲ ಕುಸುಮ, ಒಳ್ಳೆ ಮಿಷಿನನ್ನು ಆರ್ಡರ್ ಮಾಡಿದೀಯಾ. ಹೀಗೆ ಕುಸುಮ ಇನ್ನೂ ಕೆಲವು ದಿನಗಳಲ್ಲೇ ವಿಧ ವಿಧವಾದ ಆದಷ್ಟು ಬೇಗ ಅಡುಗೆ ಆಗುವಂತಹ ಕುಕ್ಕರ್ಗಳನ್ನು ಕೂಡ ತೆಗೆದುಕೊಂಡ್ಲು. ಅವುಗಳನ್ನು ನೋಡಿ ಕೀರ್ತಿ ತುಂಬಾನೇ ಸಂತೋಷಪಟ್ಲು. ಕೀರ್ತಿ, ಈ ಮಿಷಿನ್ ನೋಡ್ದ?
ಇದು ಆದಷ್ಟು ಬೇಗ ನಮಗೆ ಅಡುಗೆಯನ್ನು ಮಾಡಿ ನಮ್ಮ ಕೈಗೆ ಕೊಡುವಂತಹ ಮಿಷಿನು. ಇದಕ್ಕೆ ನಾವು ಏನ್ ಮಾಡ್ಬೇಕು, ಎಷ್ಟೆಷ್ಟು ಹಾಕ್ಬೇಕು ಅಂತ ಮಾಡಿಕೊಟ್ರೆ ಸಾಕು. ಅಥವಾ ಕೆಲವೊಂದು ಸಲ ಏನೇನು ಇರ್ಬೇಕು ಅಂತ ಅದೇ ಹಾಕಿ ನಮಗೆ ತುಂಬಾ ರುಚಿ ರುಚಿಯಾಗಿ ಅಡುಗೆ ಕೊಡುತ್ತೆ. ಅದು ಮಾತ್ರನಾ, ಅತ್ತೆ ಜೊತೆ ನಾವು ಬೆಳಿಗ್ಗೆಯಿಂದ ಸಂಜೆ ತನಕ ಕಿಚನ್ನಲ್ಲೇ ನಿಂತ್ಕೊಂಡು ಕೆಲಸ ಆಗಿಲ್ಲ ಆಗಿಲ್ಲ ಅಂತ ಬೈಸ್ಕೊಳ್ಳೋಕೆ ಈ ಮಿಷಿನಲ್ಲಿ ಮಾತ್ರ ಅಡುಗೆ ಮಾಡಲು ಆರಂಭಿಸಿದ್ರೆ ಈ ಮಿಷಿನೇ ಎಲ್ಲ ಆದ್ಮೇಲೆ ಒಂದು ಬಜರ್ನ ಕೊಡುತ್ತೆ. ಆ ನಂತರ ನಾವು ತೆಗೆದು ಸವಿರುಚಿ ನೋಡ್ಬೋದು. ನಾನು ಇನ್ನೊಂದು ಮಿಷಿನ್ನ ಆರ್ಡರ್ ಮಾಡಿದ್ದೀನಿ, ಅದನ್ನ ನೋಡಿದ್ರೆ ಇನ್ನೂ ಸಂತೋಷ ಪಡ್ತೀಯಾ. ಅದು ಏನು ಅಂತ ಹೇಳಲ್ವಾ? ನಾನು ಆರ್ಡರ್ ಮಾಡಿದ್ದೀನಿ, ಬಂದಾಗ ನೀನೇ ನೋಡು. ಕುಸುಮ ಆರ್ಡರ್ ಹಾಕಿದ್ದ ಮಿಷಿನ್ ಕೂಡ ಮನೆಗೆ ಬಂತು. ಕೀರ್ತಿ ಕುಸುಮ ತುಂಬಾ ಆತುರದಿಂದ ಕಾಯ್ತಾ ಇದ್ರು. ಅದರ ಒಳಗೆ ಇದ್ದಿದ್ದು ರೊಟ್ಟಿ ಮಾಡುವಂತಹ ಮಿಷಿನ್. ಹಿಟ್ಟನ್ನು ಅದೇ ಕಲಿಸಿ ರೊಟ್ಟಿ ಮಾಡಿ ಕೊಡುವ ಮಿಷಿನ್. ಕೀರ್ತಿ, ಇದು ಏನು ಅಂತ ಗೊತ್ತಾಗ್ತಾ ಇದೆಯಾ? ಇದು ಚಪಾತಿ ಮಾಡುವಂತಹ ಮಿಷಿನ್. ಇದರಲ್ಲಿ ಹಿಟ್ಟು ಮತ್ತು ನೀರನ್ನು ಹಾಕಿದ್ರೆ ಅದು ಚೆನ್ನಾಗಿ ಮುದ್ದೆ ಮಾಡಿ ಕೊಡುತ್ತೆ. ಆ ನಂತರ ಸಣ್ಣ ಸಣ್ಣ ಮುದ್ದೆ ಮಾಡಿ ಈ ರೊಟ್ಟಿ ಮೇಲೆ ಇಟ್ರೆ ರುಚಿ ರುಚಿಯಾದ ರೊಟ್ಟಿ ಬರುತ್ತೆ. ಏನ್ ಕುಸುಮ ಹೇಳ್ತಾ ಇದ್ದೀಯಾ? ಇದು ರೌಂಡಾಗಿ ಮೆತ್ತಗೆ ಮೃದುವಾಗಿರುವ ರೊಟ್ಟಿಗೆ ಕಲ್ಸಕ್ಕೆ ಗೊತ್ತಾ ಏನು? ನಮ್ಮ ಅತ್ತೆಗೆ ಚೆನ್ನಾಗಿ ಸ್ಮೂತ್ ಆಗಿ ಕಲ್ಸಿರುವ ರೊಟ್ಟಿನ ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟಿದೆ. ರಾತ್ರಿಯಲ್ಲಿ ಅವ್ರು ತಿನ್ನುವಾಗ ಎಷ್ಟು ಸಲ ನಮ್ಮನ್ನ ಬೈತಾರೆ. ಈ ಮಿಷಿನಿಗೆ ಅದೆಲ್ಲ ಮಾಡಕ್ಕೆ ಗೊತ್ತಾ? ನಮ್ಮ ರೀತಿ ಈ ಮಿಷಿನ್ ಮೃದುವಾಗಿ ಮಾಡುತ್ತಾ ಹೇಳ್ ನೋಡೋಣ. ಅಯ್ಯೋ ಕೀರ್ತಿ, ನೀನ್ ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಾ ಇದ್ದೀಯಾ? ಈ ಮಿಷಿನು ನಾವು ಕೇಳುವಂತ ರೊಟ್ಟಿನ ತಯಾರಿಸಿ ಕೊಡುತ್ತೆ ಅಂತ ತಾನೇ ಈ ಮಿಷಿನ್ನ ಆರ್ಡರ್ ಮಾಡಿದ್ದು. ಬೇಕಾದ್ರೆ ಒಮ್ಮೆ ಮಾಡಿ ತೋರಿಸ್ತೀನಿ ನೋಡು. ಕುಸುಮ ಸ್ವಲ್ಪ ಹಿಟ್ಟು, ಉಪ್ಪು, ನೀರನ್ನು ಹಾಕಿ ಆ ಮಿಷಿನಿಗೆ ಹಾಕಿದ್ಲು. ಆಗ ಆ ಮಿಷಿನ್ ತುಂಬಾ ಮೃದುವಾದ ಹಿಟ್ಟನ್ನು ಕಲಸಿಕೊಡ್ತು. ಆ ಹಿಟ್ಟನ್ನು ತೆಗೆದು ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡಿ ರೊಟ್ಟಿ ಮಾಡುವ ಮಿಷಿನಲ್ಲಿ ಇಟ್ಟಾಗ ಆ ಮಿಷಿನ್ ಮೃದುವಾದ ರೊಟ್ಟಿಯನ್ನು ಕೊಟ್ಟಿತು. ಅದನ್ನು ನೋಡಿ ಕೀರ್ತಿ ಆಶ್ಚರ್ಯಪಟ್ಟು, ಅಬ್ಬಾ ಕುಸುಮ, ಇಷ್ಟು ಚೆನ್ನಾಗಿ ರೊಟ್ಟಿಯನ್ನು ಮಾಡಿಕೊಡುತ್ತಾ? ನಮಗೆ ಕೆಲಸ ಸುಲಭವಾಗುವ ರೀತಿ ಎಲ್ಲ ಮಾಡಿದೀಯ ನೀನು. ನಮ್ಮ ಕೆಲಸ ಎಲ್ಲ ಇಷ್ಟು ಫಾಸ್ಟ್ ಆಗಿ ಆಗ್ಬಿಟ್ರೆ ಆಮೇಲೆ ನಮ್ಗೆ ಮನೇಲಿ ಕೂತ್ಕೊಂಡು ಇರ್ಲಿಕ್ಕೆ ಬೋರ್ ಆಗ್ಬೋದೋ ಏನೋ. ಅದೇ ನಾವೇ ನಿಧಾನವಾಗಿ ಕೆಲಸ ಮಾಡಿದ್ರೆ ನಮಗೂ ಬೋರ್ ಆಗಲ್ಲ, ಕೆಲ್ಸಗಳು ಕೂಡ ನಿಧಾನವಾಗಿ ಮಾಡ್ದಂಗಾಗುತ್ತೆ. ಯಾವಾಗ್ಲೂ ನಾವು ಮನೆ ಕೆಲ್ಸ, ಅಡುಗೆ ಕೆಲ್ಸ ಅಂತ ನೋಡ್ತಾ ಇದ್ರೆ ನಮಗೋಸ್ಕರ ನಾವು ಟೈಮ್ ಸ್ಪೆಂಡ್ ಮಾಡೋದು ಯಾವಾಗ? ನಾನು ಮೊದ್ಲೇ ರಾಕೇಶ್ ಜೊತೆ ಹೇಳಿದೀನಿ, ನನಗೆ ಬಟ್ಟೆ ಒಗೆಯಕ್ಕೆ ಆಗ್ತಾ ಇಲ್ಲ, ಸೊಂಟ ಎಲ್ಲ ನೋವಾಗ್ತಾ ಇದೆ, ಡಿಶ್ ವಾಶ್ ಕೂಡ ತೆಗೆದುಕೊಡ್ಬೇಕು, ಪಾತ್ರೆ ತೊಳೆಯಕ್ಕೆ ಕಷ್ಟ ಆಗ್ತಿದೆ ಅಂತ. ಅದಕ್ಕೆ ರಾಕೇಶ್ ಕೂಡ ಒಪ್ಪಿಕೊಂಡಿದ್ದಾರೆ. ಮದುವೆಗೆ ಮುಂಚೆನೆ ಹೇಳಿದ್ದೆ ನನಗೆ ಈ ರೀತಿ ಕೆಲಸ ಮಾಡಕ್ ಗೊತ್ತಿಲ್ಲ ಅಂತ. ಆವಾಗ್ಲೇ ತೆಗೆದುಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಸ್ವಲ್ಪ ದಿನದಲ್ಲಿ ತೆಗೆದುಕೊಡ್ತಾರೆ. ಆವಾಗ ಇನ್ನೂ ಕೆಲಸ ಕಡಿಮೆಯಾಗುತ್ತೆ, ನನಗೆ ಮೈಕೈ ನೋವು ಕೂಡ ಇರೋದಿಲ್ಲ.
ಇವರಿಬ್ಬರು ಹೀಗೆ ಮಾತಾಡ್ತಾ ಇರುವಾಗ ಕೌಶಲ್ಯ ಅಲ್ಲಿಗೆ ಬಂದ್ರು. ಏನ್ ಕುಸುಮ ಇದು, ಏನೋ ವಿಧ ವಿಧವಾದ ಮಿಷಿನ್ ಎಲ್ಲ ತಂದು ಕಿಚನಲ್ಲಿ ಇಟ್ಟಿದೀಯಾ? ಸೆಲ್ಫಲ್ಲಿ ಪಾತ್ರೆಗಿಂತ ಮಿಷಿನೇ ತುಂಬಿದೆ. ಮನೆ ತುಂಬಾ ಮಿಷಿನ್ಗಳೇ ಇರುವುದರಿಂದ ಇದರಿಂದ ಎಷ್ಟು ಕರೆಂಟ್ ಬಿಲ್ ಬರುತ್ತೆ ಅಂತ ನಿಮ್ಮಿಬ್ರಿಗೂ ಎಲ್ಲಾದ್ರೂ ಗೊತ್ತಾಗುತ್ತಾ? ನೀವಿಬ್ರು ಏನಾದ್ರೂ ಆಫೀಸ್ ಕೆಲ್ಸಕ್ಕೇನಾದ್ರೂ ಹೋಗಿ ಸೇರಿದ್ರೆ ಈ ಕೆಲ್ಸಗಳೆಲ್ಲ ಮಾಡ್ಲಿಕ್ಕೆ ನಿಮ್ಗೆ ಸಮಯ ಸರಿಯಾಗಲ್ಲ ಅಂತ ಇದನ್ನೆಲ್ಲ ತಗೊಂಬೋದಾಗಿತ್ತು. ಎಲ್ಲ ಕೆಲ್ಸವನ್ನು ಮಿಷಿನೇ ಮಾಡಿದ್ರೆ ನೀವು ದಿನವಿಡೀ ಮನೇಲಿ ಕೂತು ಏನ್ ಮಾಡ್ತೀರಾ? ನೀವೇನು ಟೆನ್ಷನ್ ಆಗ್ಬೇಡಿ, ನಾವಿದ್ನ ಪ್ರತಿದಿನ ಯೂಸ್ ಮಾಡಲ್ಲ, ಯಾವ ಸಮಯಕ್ಕೆ ಬೇಕೋ ಆವಾಗ ಮಾತ್ರ ಯೂಸ್ ಮಾಡೋದು ಹಾಗೆ ಅಂತ ಹೇಳಿ ಅಲ್ಲಿಂದ ಆಚೆ ಹೋದ್ಲು. ಆಗ ಯಾರೋ ಕಾಲಿಂಗ್ ಬೆಲ್ ಮಾಡಿದ್ರು. ಕುಸುಮ ಬಂದು ಬಾಗಿಲನ್ನು ತೆಗೆದು ನೋಡಿದಾಗ ಒಬ್ಬ ಡೆಲಿವರಿ ಬಾಯ್ ಡೆಲಿವರಿ ಮಾಡ್ಲಿಕ್ಕೆ ಅಂತ ಬಂದಿದ್ದ. ಏನ್ ಪಾರ್ಸಲ್ ಬಂದಿದೆ ಅಂತ ಓಪನ್ ಮಾಡಿ ನೋಡುವಾಗ ಮನೆ ಒರೆಸುವ, ಮನೆಯನ್ನು ಕ್ಲೀನ್ ಮಾಡುವ ಮಿಷಿನ್ ಬಂದಿತ್ತು. ಅದನ್ನು ನೋಡಿ ಅವಳು ತುಂಬಾ ಸಂತೋಷಪಟ್ಲು. ಕೆಳಗೆ ಬಗ್ಗಿ ಸೊಂಟ ನೋವಾಗಿ ಮನೆ ಒರೆಸೋದು ಗುಡಿಸೋದು ಮಾಡಿ ಮಾಡಿ ಕಷ್ಟಪಡ್ತಿದ್ಲು. ಏನ್ ಕುಸುಮ ಇದು, ಮನೆ ಗುಡ್ಸಕ್ಕೆ ಒರ್ಸಕ್ಕೆ ಅಂತ ಮಿಷಿನ್ ಕೂಡ ತಂದಿದೀಯಾ? ಇದೆಲ್ಲ ಮಾತ್ರ ಅತ್ತೆಗೆ ಗೊತ್ತಾದ್ರೆ ಈ ಕೆಲ್ಸ ಮಾಡ್ಲಿಕ್ಕೆ ಕೂಡ ನಮ್ಗೆ ಕಳ್ಳತನ ಅಂತ ನಮ್ನ ಬೈತಾರೆ ಗೊತ್ತಾ? ಅತ್ತೆ ಏನಾದ್ರೂ ಹೇಳಿದ್ರೆ ಆಮೇಲೆ ನಾವಿಬ್ರೇ ಬೇಜಾರ್ ಮಾಡ್ಕೋಬೇಕು. ಏನ್ ಹೇಳ್ತೀಯಾ? ಇದೆಲ್ಲ ನಾನು ಯಾಕೆ ಗೊತ್ತಾ ಆರ್ಡರ್ ಮಾಡ್ತಾ ಇದ್ದೀನಿ, ನಾವು ನಮಗೋಸ್ಕರ ಟೈಮ್ ಸ್ಪೆಂಡ್ ಮಾಡ್ಬೇಕಲ್ವಾ? ಅದು ಮಾತ್ರನಾ, ನಮ್ಮ ಖರ್ಚಿಗೋಸ್ಕರ ನಾವು ಯಾರ ಜೊತೆ ಹಣ ಕೇಳೋದು? ಅದಕ್ಕೇನೆ ಮನೆಯಲ್ಲಿ ಕೂತು ವರ್ಕ್ ಫ್ರಮ್ ಹೋಮ್ ಮಾಡುವ ರೀತಿ ಕೆಲಸ ಹುಡುಕಿದ್ದೀನಿ. ನಮ್ಮ ಕೆಲಸ ಎಲ್ಲ ಆದ್ಮೇಲೆ ನಾವಿಬ್ರು ಆ ಕೆಲಸ ಮಾಡ್ಬೋದು. ಈ ವಿಷಯ ನಮ್ಮ ಅತ್ತೆಗೆ ಗೊತ್ತಾದ್ರೂ ಕೂಡ ನಮ್ಮಿಬ್ಬರನ್ನ ಏನೂ ಹೇಳೋದಿಲ್ಲ. ಪ್ರತಿಯೊಂದಕ್ಕೂ ನಮ್ಮ ಗಂಡಂದಿರ ಜೊತೆನೇ ನಾವು ಹಣ ಕೇಳ್ತೀವಲ್ವಾ, ನಮಗೂ ಕೂಡ ಬೇಜಾರಾಗುತ್ತೆ ಅಲ್ವಾ? ಯಾಕೆ ಕೀರ್ತಿ ನಾನು ನಿನಗೆ ಬೈಗಳ ತಿನ್ಸುವ ಕೆಲಸ ಮಾಡ್ತೀನಿ? ಹಾಗೆಲ್ಲ ಮಾಡೋದಿಲ್ಲ, ನನ್ಗೆ ನೀನಂದ್ರೆ ತುಂಬಾ ಇಷ್ಟ. ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ಕೌಸಲ್ಯ ಬಂದ್ಲು. ಏನು ಹೊಸ ಪಾರ್ಸೆಲ್ ಬಂತಾ? ಹೌದು, ಇವಾಗ ಏನ್ ತರ್ಸ್ದೆ ಕುಸುಮ? ಅತ್ತೆ, ಈ ಮಿಷಿನು ಮನೆ ಒರ್ಸೋದು ಗುಡಿಸೋದು ಅಂತ ಎಲ್ಲ ಕೆಲ್ಸವನ್ನು ಮಾಡುತ್ತೆ. ಅತ್ತೆ, ನಾನ್ ಯಾಕೆ ಈ ಮಿಷಿನೆಲ್ಲ ತರ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತಾಗ್ಬೇಕಾ? ನಾನು ನನಗೂ ಕೀರ್ತಿಗೂ ಒಂದು ಒಳ್ಳೆ ವರ್ಕ್ ಫ್ರಮ್ ಹೋಮ್ನ ನೋಡಿದ್ದೀನಿ. ಅದ್ರಿಂದ ಲ್ಯಾಪ್ಟಾಪ್ನ ಇಟ್ಕೊಂಡು ಒಂದ್ ಕಡೆ ಕೂತ್ಕೊಂಡು ಕೆಲಸ ಮಾಡಿದ್ರೆ ಸಾಕು, ಕೈ ತುಂಬಾ ಹಣವನ್ನು ಸಂಪಾದನೆ ಮಾಡ್ಬೋದು. ನಾವು ಕೂಡ ನಮ್ಮ ಮನೆ ಕೆಲ್ಸನ ಬೇಗ ಬೇಗ ಮುಗ್ಸಿದ್ರೆ ಆ ನಂತರ ಕೂತು ನಾವಿಬ್ರು ಕೆಲಸ ಮಾಡ್ಬೋದಲ್ಲತ್ತೆ. ಅದಕ್ಕೇನೆ ಇದು ಯಾವ ರೀತಿ ಮಿಷಿನ್ ಅಂದ್ರೆ ನಾವು ಕಷ್ಟಪಡದೆ ಎಲ್ಲ ಕೆಲ್ಸವನ್ನು ಮಾಡಿಕೊಡುತ್ತೆ. ಹೌದಾ, ನೀನು ನಿಮ್ಮಿಬ್ರಿಗೋಸ್ಕರ ಜಾಬ್ ನೋಡಿದೀಯಾ? ಒಳ್ಳೆ ಕೆಲ್ಸ ಮಾಡಿದೀಯಮ್ಮ. ಇದ್ರಲ್ಲಿ ನನಗೇನಿದೆ, ನೀವಿಬ್ರು ಒಗ್ಗಟ್ಟಿನಿಂದ ಮನೆ ಕೆಲ್ಸವನ್ನೆಲ್ಲ ಮಾಡಿ ಆ ನಂತರ ನಿಮ್ಮ ಕೆಲ್ಸವನ್ನು ನೀವು ಮಾಡ್ಕೊಂಡ್ರೆ ನಾನ್ ಮಾತ್ರ ನಿಮ್ಗೆ ಏನ್ ಹೇಳ್ತೀನಿ? ಕುಸುಮ ಮತ್ತು ಕೀರ್ತಿ ಮಿಷಿನಿಂದ ಕೆಲಸವನ್ನು ಮಾಡಿಕೊಂಡು ಆ ನಂತರ ಮನೆಯಲ್ಲೇ ಆರಾಮವಾಗಿ ಜಾಬ್ ಮಾಡ್ತಾ ಇದ್ರು.